ಹಾಯ್ ಫ್ರೆಂಡ್ಸ್, ಬಳ್ಳಾರಿ ಕೋಟೆಗೆ ಬಂದಿದ್ವಿ ನಮ್ಮ ಮೇಡಮ್ ಅವರು ನಾವೆಲ್ಲ.
Fort.
Hmm
It has made up of one stone and it is beautiful.
hmm Fifty percent steps ಹತ್ತಿದೀವಿ. ನಮ್ಮ ಮೇಡಮ್ ಅವರೆಲ್ಲ ಇಲ್ಲಿ ಹಿಂದೆ ಇದ್ದಾರೆ. ಇನ್ನು ಕೆಲವರು ಸರ್ಗಳು ಮೇಡಮ್ ಅವ್ರು ಇಲ್ಲಿ ಹೋಗ್ತಿದ್ದಾರೆ ನೋಡಿ. ಬಳ್ಳಾರಿ ಕೋಟೆಯ ಅರಮನೆ ಅಂತೆ, ಮೇಲ್ ಬೆಟ್ಟದಲ್ಲಿದೆ.
ಉಸಿರೇ ಈ ಉಸಿರ ಕೊಲ್ಲಬೇಡ, ಪ್ರೀತಿ ಹೆಸರಲಿ ಈ ಹೃದಯ ಗೆಲ್ಲಬೇಡ ಕಣ್ಣೀ.
ಚಿಟಪಟ ಚಿಟಪಟ ಅಂತ ಹಿಡ್ಕೊಂತ ಮಳೆಯು ಹಿಡ್ಕೊಂತ.
ಮುಂಗಾರು ಮಳೆಯೇ ಏನು ನಿನ್ನ ಹನಿಗಳ ಲೀಲೆ, ನಿನ್ನ ಮುಗಿಲ ಸಾಲೆ, ಧರೆಯ ಕೊರಳ ಪ್ರೇಮದ ಮಾಲೆ, ಸುರಿವ ಒಲುಮೆಯ ಜಡಿ ಮಳೆಗೆ ಪ್ರೀತಿ ಮೂಡಿದೆ.
ಕೊನೆಗೂ ಬಳ್ಳಾರಿ ಕೋಟೆ ಹತ್ತಿದೀವಪ್ಪ.
Say hi, ma'am.
ನಾ ಪಿ ಮೇಡಮ್ ಅವ್ರು ಇದ್ರಲ್ಲ,
B madam. ಏನ್ ಹೇಳ್ರಿ, ಪಿ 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 ಎಲ್ಲ ಅಂತ್ರಲ್ಲ ಯಾಕ?
ಅಲ್ಲಲ್ಲ, ಪೀಚೆ ಬಿಡಾಗ ಪೀಚೆ ಬಿಡು ಅಂದ್ಬಿಟ್ಟು ಇವ್ರು ರಿಟರ್ನ್ ಆಗಿರ್ತಾರೆ.
ನಮ್ಮ ನಮ್ಮ ಊರುಗಳಿಗೆ ನಾವು ಪಯಣ. Bye bye. We have relieved and we are happy.
Bye bye.
Thank you. Bye bye.